ಇನ್ನು ನಟ Darshan ಅಭಿನಯದ ಕಾಟೇರ ಚಿತ್ರಕ್ಕೆ ಸಂಕಷ್ಟ ಎದುರಾಗಿದೆ. ಪ್ರಮುಖವಾಗಿ ವನ್ಯಜೀವಿ ಸಂರಕ್ಷಣಾ ಒಕ್ಕೂಟದಿಂದ ಆಕ್ರೋಶ ಹೊರಹಾಕಿರುವಂತದ್ದು. ಜೊತೆಗೆ ಈ ಒಕ್ಕೂಟ ರಾಜ್ಯಪಾಲರಿಗೂ ಜೊತೆಗೆ ಸಿಎಂ ಸಿದ್ದರಾಮಯ್ಯನಿಗೂ ದೂರನ್ನು ಕೂಡ ಕೊಟ್ಟಿದ್ದಾರಂತೆ. ಚಾಲೆಂಜಿಂಗ್ ಸ್ಟಾರ್ Darshan ಗೆ ಶುರುವಾಯಿತು ಮತ್ತೊಂದು ಸಂಕಷ್ಟ. ಮೊನ್ನೆ ಅಷ್ಟೇ ಕಾಟೇರ ಚಿತ್ರದ ಟ್ರೇಲರ್ ರಿಲೀಸ್ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಇದೇ ಚಿತ್ರಕ್ಕೆ ಈಗ ಕಂಟಕ ಶುರುವಾಗಿರುವಂತದ್ದು. ಹಾಗಾದ್ರೆ ಯಾವ ಕಂಟಕ? ಇತ್ತೀಚೆಗಷ್ಟೇ ಕಾಟೇರ ಚಿತ್ರದ ಟ್ರೇಲರ್ ಕೂಡ ರಿಲೀಸ್ ಆಯಿತು, ಎರಡು ಸಾಂಗ್ ಕೂಡ ರಿಲೀಸ್ ಆಗಿರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹೈಪ್ ಅನ್ನ ಕ್ರಿಯೇಟ್ ಮಾಡಿರುವಂತದ್ದು. ಸಾಕಷ್ಟು ನಿರೀಕ್ಷೆ ಇದೆ ಈ cinema ಮೇಲೆ. ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರೇ ಟ್ರೇಲರ್ ಅನ್ನ ಲಾಂಚ್ ಮಾಡಿದ್ರು. 70ರ ದಶಕದ ಕಥಾ ಹಂದರ ಹೊಂದಿದೆ ಈ ಚಿತ್ರ ಅಂತ Darshan ಅವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರ ನಡುವೆ ಈ ಚಿತ್ರಕ್ಕೆ ಕಂಟಕ ಶುರುವಾಗಿದೆ. ಈಗ ಈ ಡೈಲಾಗ್ಗಳು ವ್ಯಕ್ತಿಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಅಳಿವಿನಾಂಚಿನಲ್ಲಿರೋ ವಿಷಕಾರಿ ಹಾವುಗಳ ಹತ್ಯೆಗೆ ಪ್ರಚೋದನೆ ನೀಡುತ್ತೆ. 2021ರಲ್ಲಿ ವಿಷಕಾರಿ ಹಾವುಗಳ ಸಂರಕ್ಷಣೆಗೆ ಕಾನೂನು ಬಂದಿದೆ. ವಿಷಕಾರಿ ಹಾವುಗಳ ಸಂರಕ್ಷಣೆ ಆಗ್ಬೇಕು ಅಂತ ಹೇಳಿ ಒಕ್ಕೂಟ ಮನವಿಯನ್ನ ಮಾಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರಿಗೆ ವನ್ಯಜೀವಿ ಸಂರಕ್ಷಣಾ ಒಕ್ಕೂಟ ಮನವಿಯನ್ನ ಮಾಡಿದೆ. ಇಮೇಲ್ ಮೂಲಕ ದೂರನ್ನ ಕೊಟ್ಟಿರುವಂತದ್ದು. ಚಿತ್ರದಲ್ಲಿ ಅದರಲ್ಲೂ ಕೂಡ ಟ್ರೇಲರ್ ಅಲ್ಲಿ ಉಪಯೋಗಿಸಿರುವಂತಹ ಡೈಲಾಗ್ಸ್ ಏನಿದೆ ಇದರಿಂದ ಜನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ಆರೋಪವನ್ನ ಮಾಡಿರುವಂತದ್ದು.
ರಿಲೀಸ್ ಮಾಡಿದ್ದಾರೆ ಟ್ರೈಲರ್ನ. ಅದನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಬಂದಿದ್ದಾರೆ. ಮುಖ್ಯಮಂತ್ರಿಗಳ ಮುಖಾಂತರ ಅಧಿಕೃತವಾಗಿ ಅದನ್ನ ರಿಲೀಸ್ ಮಾಡಿದ್ದಾರೆ. ಅದ್ರಲ್ಲಿ ಒಂದು ಡೈಲಾಗ್ ಬರ್ತದೆ, ಇವರೆಲ್ಲ ಹಾವುಗಳಿದ್ದಂಗೆ, ವಿಷ ಇಲ್ಲದ ಹಾವುಗಳನ್ನು ಹಿಡೀರಿ, ವಿಷ ಇರುವಂಥ ಹಾವುಗಳನ್ನು ಒಡೆಯಿರಿ. ಒಡೆಯಿರಿ ಅಂತ ಅಂದ್ರೆ ಏನಾದ್ರ ಅರ್ಥ, ಸಾಯಿಸೋದಕ್ಕೆ ಪ್ರಚೋದನೆ ಕೊಟ್ಟಂಗೆ ಅಥವಾ ಪ್ರಾಣಿ ಹಿಂಸೆಗೆ ಪ್ರಚೋದನೆ ಕೊಟ್ಟಂಗೆ. ಮತ್ತೆ ಹಾವುಗಳನ್ನೆಲ್ಲ ಭಾರತೀಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ is highly protected species ಅಂತ ಡಿಕ್ಲೇರ್ ಮಾಡಿರೋದ್ರಿಂದ, ಮತ್ತೆ ಹಾವುಗಳನ್ನ ಕೂಡ ನಮ್ಮ ಭಾರತ ದೇಶದಲ್ಲಿ ಬರೀ ಹಾವುಗಳನ್ನಾಗಿ ನೋಡೋದಿಲ್ಲ, ಧಾರ್ಮಿಕವಾಗೂ ಕೂಡ ನಾವು ನೋಡ್ತೀವಿ. ವಿಷ ಇರೋ ಹಾವುಗಳನ್ನೆಲ್ಲ is highly protected species ಅಂತ Government of India 2021 ಅಲ್ಲಿ ಅಮೆಂಡ್ಮೆಂಟಲ್ಲೇ ಹೇಳಿದ್ದಾರೆ.